ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ನಿನ್ನೆ ಧಾರವಾಡದಲ್ಲಿ, ಅದು ಶ್ರೀನಗರದಲ್ಲಿ 5 ವರ್ಷದಿಂದ ಓದ್ತಾ ಇದ್ದ ಗಂಗಾಧರ್ ಕರಿಗೌಡ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿ ಸಾವಿಗೀಡಾಗಿದ್ದಾರೆ. ಆ ಸಾವಿಗೆ ನೇರ ಹೊಣೆ ನೀವೇ ಜವಾಬ್ದಾರಿ. ಯಾಕೆ ಅಂತಂದ್ರೆ ಸುಮಾರು ಒಂದು ವರ್ಷ ಆಗಿದೆ, ನೀವು ಒಳ ಮೀಸಲಾತಿ ಅಂತ ನೆಪ ಇಟ್ಕೊಂಡು ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ. ಕಾರಣ, ನೇಮಕಾತಿ ಮಾಡೋದ್ರಿಂದ ಅವರು 5 ವರ್ಷದಿಂದ ಯಾವುದೇ ಒಂದು ಫಂಕ್ಷನ್ ಅಟೆಂಡ್ ಮಾಡ್ದಿಲ್ಲ, ಮನೆಗೆ ತಂದೆ ತಾಯಿನ ಮೀಟ್ ಮಾಡಕ್ ಊರ್ಗ್ ಹೋಗ್ದಿರಾ 5 ವರ್ಷದಿಂದ ಧಾರವಾಡದಲ್ಲಿ ಓದ್ಕೊಂಡಿದ್ದಂತ ವಿದ್ಯಾರ್ಥಿ ನಿನ್ನೆ ಸಾವಿಗೀಡಾಗಿರೋದು. ಇದು ನಿಜವಾಗ್ಲೂ ಹೇಳ್ತಾ ಇದೀನಿ, ಸರ್ಕಾರಕ್ಕೆ ಮತ್ತೆ ಸಿದ್ದರಾಮಯ್ಯ ಸರ್ ನೀವೇ ನೇರ ಹೊಣೆ ಇದಕ್ಕೆ. ನೀವು ಕರೆಕ್ಟಾಗಿ ನೇಮಕಾತಿ ಮಾಡಿದ್ರೆ, ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ. ಒಂದು ವರ್ಷದಿಂದ ಒಂದು ನೋಟಿಫಿಕೇಶನ್ ಬಂದಿಲ್ಲ. ಸುಮಾರು 5 ವರ್ಷ ಆಗಿದೆ PC PSI notification ಆಗಿ, 7ರಿಂದ 8 ವರ್ಷ ಆಗಿದೆ ಟೀಚರ್ಸ್ ನೋಟಿಫಿಕೇಶನ್ ಆಗಿ, FDA SDA notification ಆಗಿಲ್ಲ 7-8 ವರ್ಷದಿಂದ. ವಯೋಮಿತಿ ಕ್ರಾಸ್ ಆಗ್ತಾ ಇದೆ. ನಿನ್ನೆ ಹೃದಯಾಘಾತದಿಂದ ಗಂಗಾಧರ್ ಕರಿಗೌಡ ಅಂತ ಹೇಳ್ಬಿಟ್ಟು ತೀರ್ಕೊಂಡಿದ್ದಾರೆ. ಇದು ಕಾರಣ ಅಂತಂದ್ರೆ ಯಾವುದೇ ನೇಮಕಾತಿ ಆಗದೆ ಇರೋ ಒಂದು ಆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗಿರೋದ್ರಿಂದನೇ ಹೃದಯಾಘಾತ ಆಗಿರೋದು. ದಯವಿಟ್ಟು ಮಾನ್ಯ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಕೂಡ ಹೇಳಿದ್ದಾರೆ, 18% ಇಂದ 82%ಗೆ ನೀವು ತೊಂದರೆ ಆಗ್ತಾ ಇದೆ, ನೇಮಕಾತಿ ಪ್ರಾರಂಭ ಮಾಡಿ ಅಂತ ಹೇಳಿ. ಅವರಿಗೂ ನೀವು ಬೆಲೆ ಕೊಟ್ಟು ನೀವು ನೇಮಕಾತಿ ಪ್ರಾರಂಭ ಮಾಡ್ತೀರಾ. ಇವತ್ತು ಎಷ್ಟೋ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಬೀದಿಗೆ ಬಂದಿದ್ದಾರೆ, ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೋ ಲೈಬ್ರರೀಸ್ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ವಿದ್ಯಾರ್ಥಿಗಳು ದಿನೇ ದಿನ ಸಾವಿಗೀಡಾಗ್ತಾ ಇದ್ದಾರೆ. ಇದಕ್ಕೆಲ್ಲ ಜವಾಬ್ದಾರಿ ನೀವೇ ಆಗ್ತಾ ಇದ್ದೀರಾ. ನೀವು ಒಳ ಮೀಸಲಾತಿ ಎಷ್ಟು ಒಂದು ವರ್ಷ ಆಯ್ತು, ಪ್ರತಿ ಒಂದೊಂದ್ ತಿಂಗಳಲ್ಲಿ ಒಂದೊಂದ್ ತಿಂಗಳ ಒಂದೊಂದ್ ತಿಂಗಳು ಮುಂದೆ ಹಾಕೊಂತ ಹೋಗ್ತಿದ್ದೀರಾ. ಒಂದ್ ತಿಂಗಳು, 2 ತಿಂಗಳು, 3 ತಿಂಗಳು ಅಂತ ಹಾಕೊಂಡೋಗಿ ಆಲ್ಮೋಸ್ಟ್ ಒಂದು ವರ್ಷ ಆಗಿದೆ. ಒಂದು ವರ್ಷದಿಂದ ಯಾವ್ದಾದ್ರು ನೇಮಕಾತಿ ಮಾಡಿದಿರಾ? ಮಾನ್ಯ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಂದ್ರೆ, ಈ ಕೂಡಲೇ ನೀವು ನೇಮಕಾತಿ ಪ್ರಾರಂಭ ಮಾಡಬೇಕು. ನಾವು ಇದೇ ತಿಂಗಳು 31ನೇ ತಾರೀಕು ಜುಲೈ ನಾವು ಹೋರಾಟಕ್ಕೆ ನಾವು ಪರ್ಮಿಷನ್ ತಗೊಂಡಿದ್ವಿ. ಅದು ಕಾರಣಾಂತರಗಳಿಂದ 1ನೇ ತಾರೀಕು ಒಳ ಮೀಸಲಾತಿ ಹೋರಾಟದಿಂದ ಅವತ್ತು 31ನೇ ತಾರೀಕು ನಾವು ಪರ್ಮಿಷನ್ ಸಿಕ್ಕಿಲ್ಲ. ಅದೇ ಆಗಸ್ಟ್ 4ನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತಾ ಇದೀವಿ. ನೇಮಕಾತಿ ಪ್ರಾರಂಭ ಮಾಡಿ ವಯೋಮಿತಿ ಸಡಿಲಿಕೆ ಮಾಡಬೇಕು. ಪ್ರತಿಯೊಬ್ಬರದ್ದು ಇವತ್ತು ವಯೋಮಿತಿ ಮೀರ್ತಾ ಇದೆ. ಕನಿಷ್ಠ ಅಂದ್ರೆ 5 ವರ್ಷ ನೀವು ವಯೋಮಿತಿ ಜಾಸ್ತಿ ಮಾಡಬೇಕಾಗುತ್ತೆ ಪ್ರತಿ ಒಂದು ಡಿಪಾರ್ಟ್ಮೆಂಟ್ ಇಂದ. PC ಇರ್ಬೋದು, PSI ಇರ್ಬೋದು, FDA SDA teachers ಇರ್ಬೋದು, ಎಲ್ಲ ರೆಕ್ರೂಟ್ಮೆಂಟ್ ಅಲ್ಲೂ ಮಿನಿಮಮ್ 5 ವರ್ಷ ನೀವು ಒನ್ ಟೈಮ್ ಆದ್ರೂ ನೀವು ವಯೋಮಿತಿ ಹೆಚ್ಚಿಸಬೇಕು. ನಾವು ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿವಿ ಪ್ರತಿ ಡಿಪಾರ್ಟ್ಮೆಂಟ್ ವೈಸು. ಆಗಸ್ಟ್ 4ನೇ ತಾರೀಕು ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದೀವಿ. ಎಲ್ಲ ವಿದ್ಯಾರ್ಥಿಗಳು ಮತ್ತೆ ಕೋಚಿಂಗ್ ಸಂಸ್ಥೆಗಳು ಮತ್ತೆ ಇದು ಲೈಬ್ರರೀಸ್ ಪ್ರತಿ ಒಬ್ರು ಅವತ್ತಿನ ದಿನ ರಜಾ ಘೋಷಣೆ ಮಾಡಿ 4ನೇ ತಾರೀಕು ಎಲ್ಲರೂ ಬೆಂಬಲ ಸೂಚಿಸಿ ನಮ್ ಪರವಾಗಿ ಹೋರಾಟ ಮಾಡಿ ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ.